ನಾನು ಸೌಮ್ಯ ಸತೀಶ್, ತಿಪಟೂರು ಬ್ರೇಕಿಂಗ್ ನ್ಯೂಸ್. ಲೋಕಾಯುಕ್ತ ಬಲೆಗೆ ಮಸವಣಘಟ್ಟ ಪಿಡಿಒ. ತುಮಕೂರು ಜಿಲ್ಲೆ ತಿಪಟೂರು ತಾಲೂಕಿನ ನೊಣವಿನಕೆರೆ ಹೋಬಳಿಯ ಎನ್ ಉಮೇಶ್ ರಾಜಶೆಟ್ಟಿಹಳ್ಳಿ ಎಂಬುವರಿಂದ ಅವರ ಪಿತ್ರಾರ್ಜಿತ ಸೈಟ್ಗೆ ಈ ಸೊತ್ತು ಮಾಡಿಕೊಡಲು 11,000 ಹಣಕ್ಕೆ ಬೇಡಿಕೆ ಇಟ್ಟಿದ್ದ ಪಿಡಿಒ ಪರಶುರಾಮ ರಾಮಾಪುರ ಡಿಮ್ಯಾಂಡ್ ಮಾಡಿದ್ದರು. ಮೊದಲ ಕಂತು 5,500 ರುಗಳನ್ನು ಹಣ ಪಡೆಯಲಾಗಿತ್ತು. ಇಂದು ಮಧ್ಯಾಹ್ನ 2:30ರ ಸುಮಾರಿನಲ್ಲಿ ಉಳಿಕೆ ಬಾಕಿ 5,500 ಲಂಚದ ಹಣ ಪಡೆಯುವಾಗ ಲೋಕಾಯುಕ್ತ ಬಲೆಗೆ ತುಮಕೂರು ಜಿಲ್ಲೆಯ ತಿಪಟೂರು ತಾಲೂಕಿನ ಮಸವಣಘಟ್ಟ ಪಿಡಿಒ ಪರಶುರಾಮ್ ರಾಮಾಪುರ ಇವರು ಲೋಕಾಯುಕ್ತ ಬಲೆಗೆ ಬಿದ್ದಿದ್ದಾರೆ. ಎಸ್ಪಿ ಲಕ್ಷ್ಮೀ ಗಣೇಶ್ ಮಾರ್ಗದರ್ಶನದಲ್ಲಿ ಲೋಕಾಯುಕ್ತ ಡಿವೈಎಸ್ಪಿ ಬಿ ಉಮಾಶಂಕರ್ ರವರು ದಾಳಿ ಮಾಡಿ ಲಂಚದ ಹಣ ಸಮೇತ ವಶಕ್ಕೆ ಪಡೆದಿರುತ್ತಾರೆ. ಈ ಸಂದರ್ಭದಲ್ಲಿ ಡಿವೈಎಸ್ಪಿ ರಾಮಕೃಷ್ಣ, ಇನ್ಸ್ಪೆಕ್ಟರ್ ಶಿವಪ್ರಸಾದ್ ಮೇಟಿ, ಸಿಬ್ಬಂದಿಗಳಾದ ನಾಗರಾಜು, ರಾಘವೇಂದ್ರ, ಯತಿಗೌಡ, ರವಿ, ಭಾಸ್ಕರ, ನರಸಿಂಹರಾಜು, ಪ್ರಕಾಶ್, ಮಹಲಿಂಗಪ್ಪ, ಕರಿಯಪ್ಪ ಇದ್ದರು.